ಎಲ್ರಿಗೂ ನಮಸ್ಕಾರ, welcome back to my YouTube channel. ಈ ನಡುವೆ ಅಂತೂ 10 ನಿಮಿಷ 15 ನಿಮಿಷದಲ್ಲಿ ಮನೆಗೆ ಗ್ರೋಸರಿ ಅಥವಾ ತರಕಾರಿ ಆಗಿರ್ಬೋದು ಅಥವಾ ಎಲ್ಲ ವಸ್ತುಗಳು ಮನೆಗೆ ಕ್ವಿಕ್ಕಾಗಿ ಬರುತ್ತೆ. ಅದು ಹೇಗೆ ಬರುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹಲವಾರು ಆ್ಯಪ್ಗಳಿದೆ ಇವಾಗ, blinkit ಆಗಿರ್ಬೋದು ಅಥವಾ ಜೆಪ್ಟೋ ಆಗಿರ್ಬೋದು ಅಥವಾ ಇನ್ನಷ್ಟು ಬೇಕಾದಷ್ಟು ಆ್ಯಪ್ಗಳಿದೆ. ಅದರಲ್ಲಿ ನಾನಿವತ್ತು ಬ್ಲಿಂಕಿಟ್ಟಲ್ಲಿ ಯಾವ ರೀತಿ ನಾವು ಡೆಲಿವರಿ ಪಾರ್ಟ್ನರ್ ಆಗಿ ವರ್ಕ್ ಮಾಡ್ಬೋದು, ಎಷ್ಟು ತಿಂಗಳಿಗೆ ಸಂಬಳ ಇರುತ್ತೆ, ಹೇಗೆ ಅನ್ನೋದನ್ನೆಲ್ಲ, ಯಾವ ರೀತಿ ನಾವು ರಿಜಿಸ್ಟರ್ ಆಗ್ಬೋದು, ಅದಕ್ಕೆ ನಮ್ಗೆ ಎಷ್ಟು ದಿನದಲ್ಲಿ ಜಾಬ್ ಸಿಗುತ್ತೆ, ಅದೆಲ್ಲನೂ ಕೂಡ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿವಾಗ ಡೈರೆಕ್ಟಾಗಿ ನನ್ನ ಮೊಬೈಲ್ನ ಸ್ಕ್ರೀನ್ ರೆಕಾರ್ಡ್ ಮೇಲೆ ಬಂದಿದ್ದೀನಿ. ನೀವಿಲ್ಲಿ ಪ್ಲೇಸ್ಟೋರ್ನಲ್ಲಿ ಹೋಗಿ blinkit ಡೆಲಿವರಿ ಪಾರ್ಟ್ನರ್ ಅನ್ನೋ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಏನು ಕೆಲಸ ಇಲ್ಲ ನಮಗೆ ಅಂತ ಅನ್ನೋರು ಈ ಆ್ಯಪ್ಗಳನ್ನ ಯೂಸ್ ಮಾಡಿಕೊಂಡು ತಿಂಗಳಿಗೆ ಏನಿಲ್ಲ ಅಂದರೂ ಒಂದು 30,000 ರೂಪಾಯಿ ಅಂತೂ ದುಡ್ಕೋಬೋದು. ಪಾರ್ಟ್ ಟೈಮ್ ಆದರೂ ಮಾಡ್ಬೋದು, ಇಲ್ಲ ಫುಲ್ ಟೈಮ್ ಆದ್ರೂ ತೊಗೊಂಡು ಕೂಡ ನೀವು ವರ್ಕ್ ಮಾಡ್ಬೋದಾಗತ್ತೆ. ನಿಮ್ಮ ಟೈಮ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಯಾವ ರೀತಿ ಇದು ಮಾಡ್ಕೋತೀರಾ, ನಿಮಗೆ ಟೈಮ್ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇವಾಗ ನಾನು ಆ್ಯಪ್ನ ಓಪನ್ ಮಾಡಿದ್ಮೇಲೆ ನಿಮಗೆ ಯಾವ ಲ್ಯಾಂಗ್ವೇಜ್ ಬರುತ್ತೆ ಆ ಲ್ಯಾಂಗ್ವೇಜನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಕನ್ನಡನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕನ್ನಡನೇ ನೋಡ್ತೀರಾ ಅಂತ ಅನ್ಕೋತೀನಿ. ಕನ್ನಡ ಲ್ಯಾಂಗ್ವೇಜ್ ಅವರೇ ವೀಡಿಯೋಸ್ನ ನೋಡೋದ್ರಿಂದ ನಾನು ಕನ್ನಡನೇ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮ್ಮ ನಂಬರ್ನ ಹಾಕಿ OTP ಬರುತ್ತೆ, ಅದನ್ನು ಕೂಡ ನೀವು ಟೈಪ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ ನೀವು ಸೈಕಲ್ ಇದೆಯಾ ಅಥವಾ ನಿಮ್ಮ ಹತ್ರ ಎಲೆಕ್ಟ್ರಿಕ್ ಸ್ಕೂಟರ್ ಇದೆಯಾ ಅಥವಾ ಮೋಟ್ರ್ ಸೈಕಲ್ ಇದೆಯಾ ಅನ್ನೋದನ್ನು ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕಾಗತ್ತೆ. ವಿನಃ ನಿಮ್ಮ ಹತ್ರ ಏನು ವೆಹಿಕಲ್ಸ್ ಇಲ್ಲ ಅಂತ ಅಂದರೆ ನನ್ನ ಬಳಿ ವೆಹಿಕಲ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಸಹಾಯ ಪಡೆ ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ನೀವು ಫಾರ್ಮ್ನ ಫಿಲ್ ಮಾಡಿದ್ರೆ ಅವರು ವೆಹಿಕಲ್ನ ಪ್ರೊವೈಡ್ ಮಾಡೋದ್ರ ಬಗ್ಗೆ ಎಲ್ಪ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಮುಂದುವರಿಯಲಿ ಅಂತ ಏನೋ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ ಸಿಟೀಲಿ ಇದ್ದೀರಾ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ತುಂಬಾ ಇದೆ, ಹೈದ್ರಾಬಾದ್ ಆಗಿರ್ಬೋದು ಅಥವಾ ಕೋಲ್ಕತ್ತಾ, ನೀವು ನೋಡ್ತಿರ್ಬೋದು ಎಷ್ಟೊಂದು ಸಿಟಿಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ. ನೀವು ಯಾವ ಸಿಟೀಲಿದ್ದೀರಾ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನಂತರ ಮುಂದಿನದು ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಬ್ಯಾಂಗ್ಳೂರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನಿರೋದೀಗ ಬ್ಯಾಂಗ್ಳೂರಲ್ಲೇ, ಸೊ ನಾನು ಹಾಗಾಗಿ ಬ್ಯಾಂಗ್ಳೂರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಲೊಕೇಶನ್ ಏನಿದೆ ಆ ಲೊಕೇಶನ್ಗೆ ತಕ್ಕ ಹಾಗೆ ನಿಮಗೆ ಇವಾಗ ಇಲ್ಲಿ ಜಾಬ್ನ ಅವರು ಪ್ರೊವೈಡ್ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಕೆಲಸದ ಸಮಯವನ್ನು ಆಯ್ಕೆ ಮಾಡಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇವರು ಸಂಬಳ ಕೂಡ ಮೆನ್ಷನ್ ಮಾಡಿದ್ದಾರೆ, ತಿಂಗಳಿಗೆ 25ರಿಂದ 30 ಸಾವಿರದೊಳಗೆ ಗಳಿಸ್ಕೋಬೋದು ಅಂತ. ದಿನಕ್ಕೆ 8ರಿಂದ 10 ಗಂಟೆ ವಾರದಲ್ಲಿ 6 ದಿನ ಕೆಲಸ ಮಾಡಬೇಕಾಗತ್ತೆ. ಪೂರ್ತಿ ದಿನ ಕೆಲಸ ಮಾಡೋರು ತಿಂಗಳಿಗೆ 25ರಿಂದ 30 ಸಾವಿರ ಅಂತೂ ಆರಾಮಾಗಿ ದುಡ್ಕೋಬೋದು. ಇಲ್ಲ ಅಂತ ಅಂದರೆ ಅರೆಕಾಲಿಕ ಅಂತಂದರೆ ಅರ್ಧ ದಿನ ಕೆಲಸ ಮಾಡೋರ್ಗೂ ಕೂಡ ಇಲ್ಲಿ ಜಾಬ್ ಇದೆ. ಅದನ್ನು ಕೂಡ ನೀವು ನೋಡಿಕೊಂಡು ಸೆಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಪೂರ್ತಿ ದಿನದನ್ನು ಇಲ್ಲಿ ಸೆಟ್ ಮಾಡ್ಕೊಂಡಿದ್ದೀನಿ. ಈಗ ನಿಮ್ಮ ನಿಯರ್ ಬೈ ಶಾಪ್ಗಳು ಅಂತ ಅಂದರೆ blinkit ಯಾವ ಏರಿಯಾದಲ್ಲಿದೆ ಆ ಏರಿಯಾಗಳನ್ನ ನಿಮಗೆ ತೋರಿಸ್ತಾರೆ. ಅಲ್ಲಿ ನಿಮಗೆ ಅನುಕೂಲ ಆಗೋವಂಥದ್ದು ಅಂದರೆ ನಿಮ್ಮ ಅಕ್ಕಪಕ್ಕ ಏರಿಯಾದಲ್ಲಿ ಒಂದು 5ರಿಂದ 3 ಕಿಲೋಮೀಟರ್ ಒಳಗಡೆನೇ ನಿಮಗೆ ತೋರಿಸ್ತಾರೆ. ನೀವು ನೋಡ್ತಿರ್ಬೋದು ಇಲ್ಲಿ 4 ಕಿಲೋಮೀಟರ್, 5 ಕಿಲೋಮೀಟರ್. ನನಗೆ ಇಂದಿರಾನಗರ ನಿಯರ್ ಇದೆ. ಸೊ ಇಂದಿರಾನಗರನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ನಿಮಗೆ ಯಾವುದು ನಿಯರೆಸ್ಟ್ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮುಂದಿನದು ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗಿಲ್ಲಿ ID verification time ಅಂತ ಕೊಟ್ಟಿದ್ದಾರೆ. ಇಲ್ಲಿ 5 ನಿಮಿಷದಲ್ಲಿ ವೆರಿಫಿಕೇಷನ್ ಕೊಡ್ತಾರೆ. ನೀವಿಲ್ಲಿ ನೋಡ್ಕೋಬೋದು. ಆಧಾರ ಕಾರ್ಡನ್ನ ಸ್ಕಿಪ್ ಮಾಡಿ, ಇಲ್ಲ ಆಧಾರ ಕಾರ್ಡ್ ನಂಬರ್ ಹಾಕಿ ಕೂಡ ನೀವು OTP ಹಾಕ್ಬೋದು, ಅದನ್ನು ಹೇಳ್ತೀನಿ ನಾನು. ಸ್ಕಿಪ್ ಮಾಡಿದ್ರೆ ಈ ರೀತಿ ನಿಮಗೆ PAN number, PAN card, date of birth, select gender, father name, PAN card ಫೋಟೋನು ಕೇಳ್ತಿದೆ. ಅದನ್ನು ಸ್ಕಿಪ್ ಮಾಡಿದ್ರೆ ವೆರಿಫೈ your Aadhaar ಅಂತ ಕೇಳ್ತಿದೆ ಅಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಈ ಥರ ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ನ ನೀವು ಎಂಟರ್ ಮಾಡಿ ಅಲ್ಲಿ ಆಧಾರ ಕಾರ್ಡ್ಗೆ ಯಾವ ನಂಬರ್ ನೀವು ಮೊಬೈಲ್ ನಂಬರ್ನ ಕನೆಕ್ಟ್ ಮಾಡಿರ್ತೀರ ಆ ನಂಬರ್ಗೆ OTP ಬರುತ್ತೆ. ಅದನ್ನು ನೀವು OTPನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ.
ಇಷ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಆಧಾರನ ಫಿಲ್ ಮಾಡಿ OTPನ ಹಾಕಿದ್ರಿ ಅಂತಂದರೆ 2ರಿಂದ 3 ದಿನದೊಳಗಡೆ ನಿಮಗೆ ಕನ್ಫರ್ಮೇಷನ್ ಕಾಲ್ ಬರುತ್ತೆ, ನಿಮಗೆ ಜಾಬ್ ಕೂಡ ಪ್ರೊವೈಡ್ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಸೊ that ನಾನು ಯಾವ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ.